Hello everyone, welcome to RK STUDYINFO YouTube channel. So finally KEA ಏನ್ ಮಾಡಿದೆ, ಇವತ್ತು 22 ಏಪ್ರಿಲ್ 2024ಕ್ಕೆ ವಿವಿಧ ನಿಗಮ ಮಂಡಳಿಗಳಿಗೆ ಎಕ್ಸಾಮ್ ಏನ್ ಬರ್ದಿದ್ರಿ ನೀವು, ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಕಟ್ಟಡ ಕಾರ್ಮಿಕ ನಿರ್ಮಾಣ ಆ ಒಂದು ಡಿಪಾರ್ಟ್ಮೆಂಟ್ ಆಗಿರ್ಬೋದು, MSIL ಆಗಿರ್ಬೋದು, KFCSC ಆಗಿರ್ಬೋದು, ಹಾಗೆ KSEDC, ಈ ತರ ಅನೇಕ ಡಿಪಾರ್ಟ್ಮೆಂಟ್ಗಳಿಗೆ 670ಕ್ಕೂ ಹೆಚ್ಚು ಹುದ್ದೆಗಳಿಗೆ ಎಕ್ಸಾಮ್ ಏನಾಗಿತ್ತು last year October, November, December ಅಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಸ್ಕೋರ್ ಶೀಟ್ ಅನ್ನ, ತಾತ್ಕಾಲಿಕ ಅಂಕಪಟ್ಟಿಯನ್ನ ಇವತ್ತು ಅಪ್ಲೋಡ್ ಮಾಡಿದ್ದಾರೆ. ಹಾಗೆ ಅಫಿಷಿಯಲ್ ಆಗಿ ಟ್ವೀಟ್ ಮಾಡಿ ಸಹ ತಿಳಿಸಿದ್ದಾರೆ. ಸೊ ಒಟ್ಟಾರೆಯಾಗಿ ಏನು ರಿಸಲ್ಟ್ಗೆ ವೇಟ್ ಮಾಡ್ತಾ ಇದ್ರಿ, ಏನೆಲ್ಲ ಅಪ್ಡೇಟ್ ನ ಕೆಇಎ ಕಡೆಯಿಂದ 670ಕ್ಕೂ ಹೆಚ್ಚು ಹುದ್ದೆಗಳಿಗೆ ಎಕ್ಸಾಮ್ ಏನು ಬರ್ದಿದ್ರಿ, ಏನೆಲ್ಲ ನಿಮಗೆ ಅಪ್ಡೇಟ್ ನ ಕೊಟ್ಟಿದ್ದಾರೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೇವೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿಕೊಳ್ಳಿ, ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು ಕೆಇಎ ನಿಗಮ ಮಂಡಳಿಗಳ ಎಲ್ಲ ಒಂದು ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ಇವತ್ತು April 22, 2024. So if everything was right, ಇಷ್ಟೊತ್ತಿಗೆ ನಿಮ್ಮ ರಿಸಲ್ಟ್ ಮತ್ತೆ ಕಟ್ ಆಫ್ ಎಲ್ಲ ಬರಬೇಕಾಗಿತ್ತು. ಬಟ್ ಆಯ್ತಾ, ತುಂಬಾ ಬ್ಯುಸಿ ಆಗಿದ್ರು ಕೆಇಎದವರು. ಸೊ ಹಾಗಾಗಿ ಇವತ್ತು ನೋಡ್ತಾ ಇರ್ಬೋದು 22 ಏಪ್ರಿಲ್ 2024ಕ್ಕೆ ಒಂದು ಅಫಿಷಿಯಲ್ ಪಬ್ಲಿಕ್ ನೋಟಿಸ್ ಅನ್ನ ಜಾರಿಗೆ ಮಾಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಏನು 28/10/23 ಇಂದ ಹಿಡ್ಕೊಂಡು 25/11/23 ಅವರೆಗೆ ಕೆಇಎ ಕಡೆಯಿಂದ ವಿವಿಧ ಏನು ನಿಗಮ ಮಂಡಳಿಗಳಿಗೆ ಎಕ್ಸಾಮ್ ಕಂಡಕ್ಟ್ ಮಾಡಿದ್ವು ಅಲ್ವಾ, ಅದು ಬಹಳ ಇಂಪಾರ್ಟೆಂಟ್ ಆಗಿ ಫುಡ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕಿಯೋನಿಕ್ಸ್ ಆಗಿರ್ಬೋದು, ಜೊತೆಗೆ MSIL ಮತ್ತೆ ಈ ಒಂದು ಸೈನಿಕ ಪುನರ್ವಸತಿ ಇಲಾಖೆ, ಇಷ್ಟೆಲ್ಲ ನಿಗಮ ಮಂಡಳಿಗಳಿಗೆ ಹುದ್ದೆಗಳಿಗೆ ನೀವೆಲ್ಲ ಬೇರೆ ಬೇರೆ ಹುದ್ದೆಗಳಿತ್ತು, ಸರಿನಾ? ಸೊ ಆ ಎಲ್ಲ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಏನನ್ನ ಮಾಡಿದ್ದಾರೆ, ಈಗ ತಾತ್ಕಾಲಿಕ ಅಂಕಪಟ್ಟಿ ಅಂತ ಹೇಳ್ತಾ ಇದ್ದಾರೆ ಇವರು, ಆಯ್ತಾ? ಈ ಒಂದು ಪ್ರಾವಿಷನಲ್ ಮಾರ್ಕ್ಸ್ ಶೀಟ್ ಅಂತ ನಾವ್ ಇದನ್ನ ಕರಿಬಹುದು. ಪ್ರಾವಿಷನಲ್ ಮಾರ್ಕ್ಸ್ ಶೀಟ್ ಅನ್ನ ಕೆಇಎದವರು ಅವರ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಅದು ಎಲ್ಲಿ ಸಿಗುತ್ತೆ ನಿಮಗೆ ನೋಡಿ. ಫಸ್ಟ್ ಆಫ್ ಆಲ್ ನೀವು ಕೆಇಎ ವೆಬ್ಸೈಟ್ ಗೆ ಹೋಗಬೇಕಾಗತ್ತೆ. ನೇಮಕಾತಿ ಸೆಕ್ಷನ್ ಗೆ ಹೋಗಿ KSEDC ಈ ತರ ಏನಿದೆ ಈ ಒಂದು ಫೋಲ್ಡರ್ ನ ನೀವು ಕ್ಲಿಕ್ ಮಾಡಿದಾಗ ಈ ತರ ನಿಮಗೆ ನೋಡಕ್ ಸಿಗುತ್ತೆ. ಸೊ ಅಲ್ಲಿ ಸೆಕೆಂಡ್ ಒನ್ ನೋಡ್ತಾ ಇರ್ಬೋದು, ದಿನಾಂಕ 28/10/2023 ಏನಿದೆ. ಸೊ ಆಯ್ತಾ, ಇದನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ನೀವು ಯಾವ ಹುದ್ದೆಗೆ ಯಾವ ಪೋಸ್ಟ್ಗೆ ಎಕ್ಸಾಮ್ ನ ಬರೆದಿದ್ರಿ. ಫಾರ್ ಎಕ್ಸಾಂಪಲ್ ನೋಡಿ, ಬಿಲ್ಡಿಂಗ್ ಅದರ್ ಕನ್ಸ್ಟ್ರಕ್ಷನ್ ಅಲ್ಲಿ ಫೀಲ್ಡ್ ಇನ್ಸ್ಪೆಕ್ಟರ್ ಅಂತ ಒಂದ್ ವೇಳೆ ನೀವು ಕ್ಲಿಕ್ ಮಾಡೋದಾದ್ರೆ, ಸೊ ನಿಮಗೆ ಒಂದು ಡೀಟೇಲ್ ಆಗಿರುವ PDF open ಆಗುತ್ತೆ ಸ್ವಲ್ಪ ಸೆಕೆಂಡ್ಗಳ ನಂತರ ನೋಡ್ತಾ ಇರ್ಬೋದು. ಸೊ ಇದರಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ ನೋಡಿ, ನೇಮ್ ಆಫ್ the department ನಿಮಗೆ ನೋಡಕ್ ಸಿಗುತ್ತೆ. ಎಲ್ಲಿದೆ ಸರ್ ಅದು? ಇಲ್ಲಿದೆ ನೋಡಿ, ನೇಮ್ ಆಫ್ the department ನೋಡಕ್ ಸಿಗುತ್ತೆ. ಹಾಗೆ ಪೋಸ್ಟ್, ಯಾವ ಪೋಸ್ಟಿಗೆ ನೀವು ಅಪ್ಲೈ ಮಾಡಿದ್ರಿ, ಹಾಗೆ ನಿಮ್ಮ ಅಪ್ಲಿಕೇಶನ್ ನಂಬರ್ ನಿಮಗೆ ಮರ್ತು ಹೋಗಿದ್ರೆ ಈ ಒಂದು PDF search ಅಲ್ಲಿ ಹೋಗಿ ನಿಮ್ಮ ಹೆಸರನ್ನ ಹುಡುಕೊಳ್ಳಿ, ಸರಿನಾ? ಇಲ್ಲಿ ಹೆಸರನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಹಾಗೆ ಸ್ಕೋರ್ ಎಷ್ಟು ಮಾಡಿದ್ದಾರೆ, ಮ್ಯಾಕ್ಸಿಮಮ್ ಸ್ಕೋರ್ ಎಷ್ಟಿತ್ತು, ಹಾಗೇನೆ ಅವರ ಕ್ವಶನ್ ಪೇಪರ್ ವರ್ಷನ್ ಏನಿತ್ತು, ಸರಿನಾ, ಸಬ್ಜೆಕ್ಟ್ ಯಾವ ಸಬ್ಜೆಕ್ಟಿಗೆ ಎಕ್ಸಾಮ್ ನ ನೀವು ಬರ್ದಿದ್ದೀರಾ, ಈ ತರ ಏನ್ ಮಾಡಿದ್ದಾರೆ ಈ ಒಂದು ಪ್ರತಿ ಪೇಪರ್ದು, ಪೇಪರ್ 1 ಪೇಪರ್ 2ದು ಏನ್ ಮಾಡಿದ್ದಾರೆ ಅವರು ಈ ಒಂದು ಅಪ್ಡೇಟ್ ನ ಬಿಟ್ಟಿದ್ದಾರೆ ನೋಡಿ ಆಸ್ಪಿರೆಂಟ್ಸ್. ಸೊ ನೀವೇನ್ ಮಾಡ್ಬೇಕಾಗತ್ತೆ, ಯಾರ್ಯಾರು 670ಕ್ಕೂ ಹೆಚ್ಚು ಹುದ್ದೆಗಳಿಗೆ ಎಕ್ಸಾಮ್ ನ ಬರ್ದಿದ್ರಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಟ್ಟಂಗೆ, ಈಗ ಕೆಇಎ ವೆಬ್ಸೈಟ್ ಅಲ್ಲಿ ಹೋಗಿ ಡೈರೆಕ್ಟ್ ಆಗಿ ನೀವು PDF ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಸ್ಕೋರ್ ಎಷ್ಟಿದೆ, ಏನು ಕರೆಕ್ಟ್ ಆಗಿ ಅಪ್ಡೇಟ್ ಆಗಿದೆನಾ ಇಲ್ಲ, ಆಯ್ತಾ, ನಿಮ್ಮ ಡೀಟೇಲ್ಸ್ ಕರೆಕ್ಟ್ ಆಗಿದೆನಾ ಇಲ್ಲ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಹಾಗೇನೆ ಇಲ್ಲಿ ಹೇಳ್ತಾ ಇದಾರೆ, ಒಂದ್ ವೇಳೆ ಇವರೇನು ರಿಸಲ್ಟ್ ಗಳನ್ನ ಬಿಟ್ಟಿದಾರಲ್ವಾ, MSIL assistant manager ಇರ್ಬೋದು, ಕ್ಲರ್ಕ್ ಇರ್ಬೋದು, ಹಾಗೆ ಕಿಯೋನಿಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿರ್ಬೋದು, ಈ ತರ ಏನು ಅನೇಕ ಡಿಪಾರ್ಟ್ಮೆಂಟ್ಗಳಿದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನ್ ಮಾಡಿದ್ದಾರೆ, ಸ್ಕೋರ್ ಕಾರ್ಡ್ ಅನ್ನ ಅಥವಾ ಸ್ಕೋರ್ ಈ ಒಂದು ನಿಮ್ಮ ಎಷ್ಟೆಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದೀರಾ ನೀವೆಲ್ಲ ಅಂತ ಹೇಳಿ ಈಗ ಅವ್ರೇನ್ ಮಾಡಿದ್ದಾರೆ, ಅಪ್ಡೇಟ್ ನ ಮಾಡಿದ್ದಾರೆ ನೋಡಿ. ಇದು ಫೈನಲ್ ಆಗಿರೋದಿಲ್ಲ, ಆಯ್ತಾ. ಇದರಲ್ಲಿ ಹೆಸರು ಬಂದ ಮಾತ್ರಕ್ಕೆ ಅಪಾಯಿಂಟ್ಮೆಂಟ್ ಅಂತ ಹೇಳಿ ಕನ್ಸಿಡರ್ ಆಗೋದಿಲ್ಲ. ಇದು ಕೇವಲ ಏನಾಗಿರುತ್ತೆ, ಒಂದು ಪ್ರಾವಿಷನಲ್ ಸ್ಕೋರ್ ಶೀಟ್ ಆಗಿರುತ್ತೆ. ಅಂದ್ರೆ ಒಂದು ಎಕ್ಸಾಮ್ ನ ನೀವು ಬರೀತಿರಲ್ವಾ, ಸೊ ಯಾವ ಯಾವ ಅಭ್ಯರ್ಥಿ ಎಷ್ಟೆಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಇದು, ಸರಿನಾ? ಓಕೆ, ಹಾಗಾದ್ರೆ ಏನೆಲ್ಲ ಅಪ್ಡೇಟ್ ನ ಇವರು ನೀಡಿದ್ದಾರೆ ಅಂತ ಹೇಳೋದಾದ್ರೆ, ಸೊ ಈ ಒಂದು ಕೊಟ್ಟಿರುವಂತಹ ಅಂಕಪಟ್ಟಿಗೆ ಏನಾದ್ರೂ ನಿಮಗೆ ಅಬ್ಜೆಕ್ಷನ್ಸ್ ಗಳು ಇತ್ತು ಅನ್ನೋದಾದ್ರೆ, ಆಕ್ಷೇಪಣೆಗಳು ಅಂದ್ರೆ ಏನು, ಅಬ್ಜೆಕ್ಷನ್ಸ್ ಇತ್ತು ಅನ್ನೋದಾದ್ರೆ KEA 2023 exam@gmail.comಗೆ ಇಮೇಲ್ ಮೂಲಕ ನೀವೇನ್ ಮಾಡಬಹುದು, ದಿನಾಂಕ 29/4/2024ರ ಒಳಗಡೆ ಸಂಜೆ 5:30 ಒಳಗಡೆ 5:30 ಒಳಗಡೆ ನೀವೇನ್ ಮಾಡಬೇಕು, ಅಬ್ಜೆಕ್ಷನ್ಸ್ ಗಳನ್ನ ಹಾಕ್ಬೇಕಾಗತ್ತೆ. ಅಂದ್ರೆ ಇವರೇನು ರಿಸಲ್ಟ್ ಶೀಟ್ ಅನ್ನ ಬಿಟ್ಟಿದಾರಲ್ವಾ, ಸೊ ಒಂದ್ ವೇಳೆ ನಿಮ್ಮ ರಿಸಲ್ಟ್ ಇನ್ನೂ ಬರಬೇಕು ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಅಥವಾ what ever ನಿಮ್ದು ಆಯ್ತಾ ಅಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ನಿಮಗೆ ಸರಿ ಅಲ್ಲ ಅಂತ ಅನಿಸ್ತಾ ಇದ್ರೆ ನೀವೇನ್ ಮಾಡ್ಬೋದು, ಈ ಒಂದು ಇಮೇಲ್ ಅಡ್ರೆಸ್ಗೆ ಸರಿಯಾದ ಪ್ರೂಫ್ನೊಂದಿಗೆ ನೀವೇನ್ ಮಾಡ್ಬೇಕಾಗತ್ತೆ, ಆಕ್ಷೇಪಣೆಯನ್ನ ಅಬ್ಜೆಕ್ಷನ್ಸ್ ಗಳನ್ನ ಹಾಕ್ಬೇಕಾಗತ್ತೆ. ಸೊ that ಅವ್ರೇನ್ ಮಾಡ್ತಾರೆ, ಸ್ವಲ್ಪ ದಿನಗಳಾದ್ಮೇಲೆ ಒಂದು ಫೈನಲ್ ರಿಸಲ್ಟ್ ಅನ್ನ ಅಪ್ಲೋಡ್ ಅನ್ನ ಮಾಡ್ತಾರೆ, ಅಂತಿಮವಾಗಿರುವಂತಹ ರಿಸಲ್ಟ್ ಅನ್ನ ಅಪ್ಲೋಡ್ ಮಾಡ್ತಾರೆ ಆಸ್ಪಿರೆಂಟ್ಸ್. ಸೊ ಯಾವ ಡೇಟ್ ನ ಒಳಗಡೆನೆ, 29ನೇ ತಾರೀಕಿನ ಒಳಗಡೆ, ಇವತ್ತೆಷ್ಟು 22nd ತಾರೀಕು. ಸೊ ಆಲ್ಮೋಸ್ಟ್ ನಿಮಗೊಂದು ಆಯ್ತಾ ಈ ಒಂದು 7 ದಿನ ಟೈಮ್ ಇದೆ ಆಸ್ಪಿರೆಂಟ್ಸ್. ಸೊ ನೀಟಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಏನು PDF ಗಳಿದಾವೆ ಅದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಈ ವೆಬ್ಸೈಟ್ಗೆ ತಲುಪೋದಕ್ಕೆ ಡೈರೆಕ್ಟ್ ಲಿಂಕ್ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ ಆಲ್ರೆಡಿ. ಸೊ ಹೋಗಿ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟ್ ಆಗಿ ನೀವು ನಿಮ್ಮ PDF ಗಳನ್ನ ಪಡಿಬಹುದು. ಹಾಗೆ ಈಗ ಬರೋಣ ಇವರು ಏನು ಹೇಳಿದ್ದಾರೆ ಟ್ವೀಟ್ ಅಲ್ಲಿ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, ಕೆಇಎ ನಿಗಮ ಮಂಡಳಿ ಏನು ಹುದ್ದೆಗಳಿತ್ತು, ಇದಕ್ಕೆ ಸಂಬಂಧಪಟ್ಟಂಗೆ ನೋಡ್ತಾ ಇರ್ಬೋದು 6,17,961 ಅಭ್ಯರ್ಥಿಗಳು ಎಕ್ಸಾಮ್ ನ ತೆಗೆದುಕೊಂಡಿದ್ರಂತೆ ನೋಡಿ, ಆಯ್ತಾ. 6,17,961 ಅಭ್ಯರ್ಥಿಗಳು ರಾಜ್ಯಾದ್ಯಂತ ಏನ್ ಮಾಡಿದ್ರು, ಈ ಹುದ್ದೆಗಳಿಗೆ ಎಕ್ಸಾಮ್ ನ ತೆಗೆದುಕೊಂಡಿದ್ರು ನೇಮಕಾತಿ ಪರೀಕ್ಷೆಗೆ. ಸೊ ಹಾಗಾಗಿ ಯಾವ ಯಾವ ನಿಗಮ ಮಂಡಳಿ ಅಂತ ಹೇಳಿ ಇವರು ಕೊಟ್ಟಿದ್ದಾರೆ ನೋಡಿ ಲಿಂಕ್ ಅಲ್ಲಿ. ಹಾಗೇನೆ ಈ ಒಂದು ತಾತ್ಕಾಲಿಕ ಏನು ಸ್ಕೋರ್ ಶೀಟ್ ಇದೆ, ಸ್ಕೋರ್ ಕಾರ್ಡ್ ಅಂತ ನಾವೇನು ಹೇಳ್ತೇವೆ, ಇದಕ್ಕೆ ಏನಾದ್ರೂ ಒಂದ್ ವೇಳೆ ನಿಮಗೆ ಅಬ್ಜೆಕ್ಷನ್ ಇದ್ರೆ 29ರ ಒಳಗಡೆನೆ, ಇದೇ ಮಂತ್ 29th ನ ಒಳಗಡೆ ನೀವೇನ್ ಮಾಡಬೇಕು, ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿದಾರಲ್ವಾ, ಆ ಇಮೇಲ್ ಅಡ್ರೆಸ್ಗೆ ಇಮೇಲ್ ಮಾಡಬೇಕು ಅಂತ ಹೇಳಿ ನಿರ್ದೇಶಕಿ ಮೇಡಮ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಏನು ಇಷ್ಟು ದಿನ ವೇಟ್ ಮಾಡ್ತಾ ಇದ್ರಿ, ನಿಮ್ಮ ಫೈನಲ್ ಏನು ಅಪ್ಡೇಟ್ ಇದೆ ಬಂದಾಗಿದೆ. ಓಕೆ, ಇದಾದ್ಮೇಲೆ ನೆಕ್ಸ್ಟ್ ಏನೆಲ್ಲ ಆಗುತ್ತೆ ಅನ್ನೋದನ್ನ ಹೇಳಿ ಈ ವಿಡಿಯೋನ ಮುಗಿಸೋಣ. ಇದೇನು ಫೈನಲ್, ಏನ್ ಕತೆ, ಯಾವ ತರ ಇದು ನೆಕ್ಸ್ಟ್ ಹಂತಕ್ಕೆ ಹೋಗುತ್ತೆ ಅಂತ ಹೇಳಿ ನೋಡಿ ಫ್ರೆಂಡ್ಸ್. ಈಗ ಅವರು ಬಿಟ್ಟಿರೋದೇನು ಪ್ರಾವಿಷನಲ್ ಸ್ಕೋರ್ ಲಿಸ್ಟ್ ಅಂತ ನಾವು ಹೇಳ್ಬೋದು, ಆಯ್ತಾ? ತಾತ್ಕಾಲಿಕ ಅಂಕ ಪಟ್ಟಿ ಅಂತ ನಾವು ಇದನ್ನ ಕರಿತೇವೆ. 29 ಆದ್ಮೇಲೆ ಏನ್ ಮಾಡ್ತಾರೆ ಸರ್ ಅವರು? 29 ಆದ್ಮೇಲೆ ಮೇ ಮೊದಲ ವಾರ ಆ ಟೈಮಲ್ಲಿ ಏನ್ ಮಾಡ್ತಾರೆ, ಎಷ್ಟೆಲ್ಲ ಅಬ್ಜೆಕ್ಷನ್ಸ್ಗಳು ಬಂದಿದೆ ಅದನ್ನೆಲ್ಲ ಸ್ಕ್ರೀನಿಂಗ್ ಮಾಡ್ತಾರೆ. ಸ್ಕ್ರೀನಿಂಗ್ ಅಂತಂದ್ರೇನು, ನೀವೇನೇನು ಅಬ್ಜೆಕ್ಷನ್ ಹಾಕಿದೀರಾ ಅದನ್ನೆಲ್ಲ ಸರಿನಾ ತಪ್ಪಾ ಇಲ್ಲ ಅಂತ ವಿಮರ್ಶೆ ಮಾಡ್ಕೊಂಡು, ಒಂದ್ ವೇಳೆ ಕರೆಕ್ಷನ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಕರೆಕ್ಷನ್ ಮಾಡ್ಕೊಂಡು ಏನ್ ಮಾಡ್ತಾರೆ, ಮೇ ಮೊದಲ ವಾರದಲ್ಲಿ ಅಥವಾ ನೆಕ್ಸ್ಟ್ ಮಂತ್ ಮೊದಲ ವಾರದಲ್ಲಿ ಅಥವಾ 10ನೇ ತಾರೀಕು ಒಳಗಡೆನೆ ಏನ್ ಮಾಡ್ತಾರೆ, ಒಂದು ಫೈನಲ್ ರಿಸಲ್ಟ್ ಅನ್ನ ಬಿಡ್ತಾರೆ, ಫೈನಲ್ ರಿಸಲ್ಟ್ ಶೀಟ್ ಅನ್ನ ಬಿಡುತ್ತಾರೆ. ಸೊ ಫೈನಲ್ ಶೀಟ್ ಅನ್ನ ಬಿಟ್ಟಾಗ, ಫೈನಲ್ ರಿಸಲ್ಟ್ ಶೀಟ್ ನ ಬಿಟ್ಟಾಗ ನೆಕ್ಸ್ಟ್ ಏನ್ ಮಾಡ್ತಾರೆ, ಪ್ರತಿಯೊಂದು ಹುದ್ದೆಗೆ ಒಂದು ಪೋಸ್ಟ್ಗೆ 1:2 ಅಥವಾ 1:3 ಅನುಪಾತದಂತೆ ಏನ್ ಮಾಡ್ತಾರೆ, ಈ ಒಂದು ಅಭ್ಯರ್ಥಿಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರೆ. ಒಂದು ನೌಕರಿಗೆ 2 ಅಥವಾ 3 ಅಭ್ಯರ್ಥಿಗಳಂತೆ ಡಿವಿಗೆ ಕರೀತಾರೆ. ಡಿವಿಗೆ ಅದ್ರದ್ದು ಲಿಸ್ಟ್ ಬರುತ್ತಾ ಸರ್? ಹೌದು, ಅದ್ರದ್ದು ಲಿಸ್ಟ್ ಬರುತ್ತೆ. ಸರಿನಾ ಫ್ರೆಂಡ್ಸ್? ಅದರಲ್ಲಿ ಬಂತು ಅಂತಂದ್ರೆ ನೀವು ಜಾಬಿಗೆ ಹತ್ರ ಇದ್ದಂಗೆ. ಸೊ ಒಂದ್ ವೇಳೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳು ಸರಿಯಾಗಿದೆ, ಅವರು ಹೇಳಿದಂತಹ ಡಾಕ್ಯುಮೆಂಟ್ಗಳಲ್ಲೇ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳು ಇದಾವೆ, ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಅನ್ಸೋದಾದ್ರೆ ಸ್ವಲ್ಪ ದಿನ ಆದ್ಮೇಲೆ ಏನ್ ಮಾಡ್ತಾರೆ, 1:1, 1:1 ಎಂದು ಫೈನಲ್ ಲಿಸ್ಟ್ ಅನ್ನ ಬಿಡ್ತಾರೆ ಅಥವಾ ತಾತ್ಕಾಲಿಕ ಲಿಸ್ಟ್ 1:1 ಅನ್ನ ಬಿಡ್ತಾರೆ. ಸೊ 1:1 ಲಿಸ್ಟ್ ಅಲ್ಲಿ ಯಾರ್ಯಾರ್ದು ಹೆಸರು ಬರುತ್ತೆ, ನಿಮ್ಮ ನೌಕರಿ ಏನಾಗುತ್ತೆ ಪಕ್ಕ ಅಂತ ಹೇಳ್ಬೋದು. ಸೊ ಈ ತರ ಏನಾಗುತ್ತೆ, ಟೋಟಲಿ ನಿಮ್ಮ ಒಂದು ರಿಸಲ್ಟಿನ ಜರ್ನಿ ಇರುತ್ತೆ. ಸೊ ಆಯ್ತಾ, ತುಂಬಾ ಟೈಮ್ ತೆಗೆದುಕೊಂಡಿದ್ರು, ತುಂಬಾ ಜನ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ದಾರೆ. ನೋಡಿ, 6 ಲಕ್ಷ ಜನ ಅಭ್ಯರ್ಥಿಗಳು ಎಕ್ಸಾಮ್ ನ ಬರೆದಿದ್ದಾರೆ. ಸೊ ಇದನ್ನೆಲ್ಲ ಸ್ಕ್ರೀನಿಂಗ್ ಮಾಡಿ ನಿಮಗೆ ಕೊಡೋದಕ್ಕೆ I think they have taken a much time. So KEA ನೇಮಕಾತಿಗಳ ಬಗ್ಗೆ ಏನೇ ಅಪ್ಡೇಟ್ ಇದ್ರು ಖಂಡಿತವಾಗಿಯೂ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಹಾಗೆ ಟೆಲಿಗ್ರಾಮ್ ಕಡೆಯಿಂದ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ನಿಮ್ಮ ಒಂದು ಸ್ಕೋರ್ ಶೀಟ್ ನ ನೋಡ್ಕೊಳ್ಳಿ, ಯಾವೆಲ್ಲ ಎಕ್ಸಾಮ್ಗಳನ್ನ ಬರ್ದಿದ್ರಿ, ಪ್ರತಿಯೊಂದು ಎಕ್ಸಾಮ್ದು PDF ನಿಮಗೆ ಇಲ್ಲಿ ಸಿಗುತ್ತೆ ನೋಡಿ, ಸರಿನಾ? ಸೊ ಕರೆಕ್ಟ್ ಆಗಿ ನೋಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮ್ಮ OMR sheet ಅಲ್ಲಿ ಎಷ್ಟು ಟಿಕ್ ಹಾಕಿದ್ರಾ, ಎಷ್ಟು ಕರೆಕ್ಟ್ ಬರ್ತಾ ಇದೆ, ಇಲ್ಲಿ ಏನಾದ್ರು ಮತ್ತೆ ಮಿಸ್ಟೇಕ್ ಆಗಿದೆನಾ ನೋಡ್ಕೊಂಡು ಒಂದ್ ವೇಳೆ ಪ್ರಾಬ್ಲಮ್ ಇದ್ರೆ ಇದಕ್ಕೆ ನೀವು ಆಕ್ಷೇಪಣೆಯನ್ನ ಹಾಕ್ಬೋದು friends. Thank you for listening. ಈ ತರ ಅನೇಕ ಅಪ್ಡೇಟ್ ನ ಪಡೆಯೋಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.